DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಬಸವ ರಥವನ್ನ ಬರಮಾಡಿಕೊಂಡ ತಾಲೂಕು ಆಡಳಿತ ಮತ್ತು ಬಸವ ಭಕ್ತರು. ದಿನಾಂಕ 30-4-2025 ಬುಧವಾರದಂದು ನಡೆಯಲಿರುವ ದಿನಾಂಕ 30-4-2025ರಂದು ಬುಧವಾರ ನಡೆಯಲಿರುವ ಬಸವೇಶ್ವರ ಜಯಂತಿ ಅಂಗವಾಗಿ ಇಂದು ಬಸವನ ಬಾಗೇವಾಡಿಗೆ ಬಸವ ರಥ ತಲುಪಿತು. ಬಸವನ ಬಾಗೇವಾಡಿಗೆ ಆಗಮಿಸಿದ ಬಸವ ರಥವನ್ನ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬಸವಣ್ಣನವರ ವಿಗ್ರಹಕ್ಕೆ ಹೂಮಾಲೆ ಹಾಕುವ ಮೂಲಕ ಬರಮಾಡಿಕೊಂಡರು. ಪಟ್ಟಣದ ವಿರಕ್ತ ಮಠದ ಸಿದ್ಧಲಿಂಗ ಸ್ವಾಮೀಜಿ, ತಾಲೂಕು ದಂಡಾಧಿಕಾರಿ YS Somankatti, ಪುರಸಭೆ ಅಧ್ಯಕ್ಷ ಜಗದೇವಿ ಗುಂಡಳ್ಳಿ, ಪುರಸಭೆ ಮುಖ್ಯಾಧಿಕಾರಿ RS Chittaragi, ಕೃಷಿ ಇಲಾಖೆಯ MH ಯರಜರಿ, ಕೃಷಿ ಇಲಾಖೆಯ MH Yarajari, Basava ಸೈನ್ಯ ಅಧ್ಯಕ್ಷ ಶಂಕರಗೌಡ ಬಿರಾದರ್, ಬಸಪ್ಪ ಹಾದಿವಾಳ, ಸಂಗಮೇಶ್ ಓಲೇಕಾರ್, MG Adigonda, Basavaraj Naikodi ಸೇರಿದಂತೆ ಹಲವಾರು ಬಸವ ಭಕ್ತಾದಿಗಳು ಬರಮಾಡಿಕೊಂಡರು.
ಸಾಂಸ್ಕೃತಿಕ ನಾಯಕ ಬಸವೇಶ್ವರರನ್ನ ಸ್ಮರಿಸಿಕೊಂಡು ಈ ವರ್ಷ ಅತ್ಯಂತ ವಿಶೇಷವಾದಂತ ಬಸವ ಜಯಂತಿ ಉತ್ಸವವನ್ನ ಅದ್ದೂರಿಯಾಗಿ ಆಚರಿಸಬೇಕಂತ Karnataka ಸರ್ಕಾರ ನೂತನವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡಿದೆ.
DMS news Basavana Bagewadi.
ಅದೇನಪ್ಪಾ ಅಂತಂದ್ರೆ, ಬೆಂಗಳೂರಿನಿಂದ 27ನೇ ತಾರೀಕಿನಿಂದ ಆ ಒಂದು ರಥಯಾತ್ರೆ ಪ್ರಾರಂಭಿಸಿ, ಅಂದ್ರೆ ಬಸವ ಮಂಟಪ, ಅನುಭವ ಮಂಟಪ, ಬಸವಾದಿ ಶರಣರ ಒಂದು ವೈಭವ ಅಂತೇಳಿ ಒಂದು ತಲೆಬರಹದೊಂದಿಗೆ ಈ ರಥವನ್ನ ಏನಪ್ಪಾ ಅಂದ್ರೆ ಗುಲ್ಬರ್ಗದಿಂದ 24ನೇ ತಾರೀಕು ಪ್ರಾರಂಭ ಮಾಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಬಸವೇಶ್ವರರ ಬದುಕು ಬರಹ, ಅವರ ಚಿಂತನೆಗಳು, ಅವರ ಸಂದೇಶಗಳು ಮತ್ತಷ್ಟು ನಾಡಿನಾದ್ಯಂತ ಪಸರಿಸಬೇಕು, ಎಲ್ಲರಿಗೆ ತಿಳಿಯಪಡಿಸಬೇಕು ಎಂಬ ಒಂದು ಹಿತದೃಷ್ಟಿಯಿಂದ ಕರ್ನಾಟಕ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ಬಸವಾಭಿಮಾನಿಗಳಾದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಹಳಷ್ಟು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಲ್ಲದೆ ಈ ರಥಯಾತ್ರೆ ಗುಲ್ಬರ್ಗದಿಂದ ಪ್ರಾರಂಭವಾಗಿ ಸಿಂದಗಿ, ಬಸವನ ಬಾಗೇವಾಡಿ, ಬಿಜಾಪುರ, ನಂತರ ಅಥಣಿ, ಬೆಳಗಾವಿ ಜಿಲ್ಲೆಯಲ್ಲಿ ಸಂಚರಿಸಿ ಕೊನೆಗೆ ಕೂಡಲ ಸಂಗಮಕ್ಕೆ ಸೇರುವಂಥದ್ದು. ಈ ಒಂದು ಕಾರ್ಯಕ್ರಮವನ್ನ 29 ಮತ್ತು 30ನೇ ತಾರೀಕು ಕೂಡಲ ಸಂಗಮದಲ್ಲಿ ಜಿಲ್ಲಾಡಳಿತ, ZP ಮತ್ತು ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ಇವರ ಸಂಯುಕ್ತ ಆಶ್ರಯದಲ್ಲಿ 29 30ನೇ ತಾರೀಕಿನಂದು ಅದ್ಧೂರಿಯಾದಂತಹ ಕಾರ್ಯಕ್ರಮಗಳನ್ನ ಕೂಡಲ ಸಂಗಮದಲ್ಲಿ ಮಾಡೋರಿದ್ದಾರೆ. ಆ ಒಂದು ನಿಮಿತ್ತವಾಗಿ ಜನರಲ್ಲಿ ಬಸವೇಶ್ವರರ ಒಂದು ವಚನಗಳ ಬಗ್ಗೆ, ಅವರ ವಿಚಾರ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕು, ಅರಿವು ಮೂಡಿಸಬೇಕು ಎಂಬ ಹಿತದೃಷ್ಟಿಯಿಂದ ಈ ರಥಯಾತ್ರೆ ಕೈಗೊಂಡಿದ್ದಾರೆ. ಕರ್ನಾಟಕ ಸರ್ಕಾರಕ್ಕೆ ಮತ್ತು ಎಲ್ಲರಿಗೆ ಏನಪ್ಪಾ ಅಂದ್ರೆ ಧನ್ಯವಾದ ಅರ್ಪಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿ.
ನಮಸ್ಕಾರ ಸರ್.
ಹೆಸರಿನಲ್ಲಿ ಬಸವೇಶ್ವರರ ಒಂದು ರಥಯಾತ್ರೆ ಬೆಂಗಳೂರಿನಲ್ಲಿ 17/3, 17/4/2025ರಂದು ಪ್ರಾರಂಭವಾಗಿ 16 ಜಿಲ್ಲೆಗಳಲ್ಲಿ ಸಂಚರಿಸುವಂಥ ಉದ್ದೇಶವನ್ನಿಟ್ಟುಕೊಂಡು ಇವತ್ತಿನ ದಿನ ಬಸವನ ಬಾಗೇವಾಡಿಗೆ, ತಾಯ್ನಾಡಿಗೆ ಆಗಮಿಸಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಪೂಜ್ಯರಾದಿಯಾಗಿ ಎಲ್ಲ ಬಸವ ಭಕ್ತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಈ ಇಡೀ ಜಗತ್ತಿನಲ್ಲಿಯೇ ಪ್ರಪ್ರಥಮ ಸಂಸತ್ತು ಯಾವುದು ಅಂತಂದ್ರೆ ಅದು ಬಸವಣ್ಣನವರ 12ನೇ ಶತಮಾನದ ಅನುಭವ ಮಂಟಪ. ಆ ಅನುಭವ ಮಂಟಪದ ಒಂದು ಭಾವ.